ಬಣ್ಣ ಬಣ್ಣದ ಮಾತನಾಡಿ ಹಲವಾರು ಜನರಿಂದ ಲಕ್ಷ ಲಕ್ಷ ಹಣ ಪಡೆದು ವಂಚಿಸಿದ್ದ ಮಹಿಳೆಯನ್ನ ಜನ ಅಟ್ಟಾಡಿಸಿ ಹೊಡೆದ ಘಟನೆ ಹಾಸನದ ಹಳೆಪೇಟೆಯಲ್ಲಿ ನಡೆದಿದೆ. ಟೈಲರ್ ಶಾಪ್ ನಡೆಸುತ್ತಿದ್ದ ಮಹಿಳೆ ಹೇಮಾವತಿ ಎಂಬಾಕೆ ಹಲವರ ಬಳಿ ಚೀಟೀಸ್ನಲ್ಲಿ 1 ಕೋಟಿ ರು ಚೀಟಿ ಹಾಕಿದ್ದೇನೆಂದು ಸ್ಲಿಪ್ ತೋರಿಸಿ ಹಣ ಪಡೆದಿದ್ಲು. ಅಲ್ಲದೆ ಮಗಳನ್ನು ವಿದೇಶದಲ್ಲಿ ಇಂಜಿನಿಯರಿಂಗ್ ಓದಿಸುವುದಕ್ಕೆ 1 ಕೋಟಿ ರು ಮನೆ ಖರೀದಿಸಿದ್ದೇನೆಂದು ಹೇಳಿ ಹಲವರಿಂದ ಸಾಲ ಪಡೆದಿದ್ದಳು. ಚಿನ್ನಾಭರಣ ಅಡವಿಟ್ಟು ಜನ ಲಕ್ಷ ಲಕ್ಷ ಸಾಲ ಕೊಟ್ಟಿದ್ದರು. ಸುಮಾರು 3 ಕೋಟಿಗೂ ಅಧಿಕ ಹಣ ಪಡೆದು ಮೋಸ ಮಾಡಿ ರಿಟೇಕ್ ಆರೋಪ ಮಹಿಳೆ ಮೇಲೆ ಬಿದ್ದಿದೆ. ಹೆಂಡತಿ ವಂಚನೆಗೆ ಪತಿ ವಿರೂಪಾಕ್ಷಪ್ಪ ಸಾಥ್ ನೀಡಿದರೆಂದು ಜನ ಆರೋಪಿಸಿದ್ದಾರೆ. ವಂಚನೆಗೊಳಗಾದ ಜನ ಮಹಿಳೆಯನ್ನ ರಸ್ತೆಯಲ್ಲಿ ಅಟ್ಟಾಡಿಸಿ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಸಂಬಂಧ ಹಾಸನ ನಗರ ಪೊಲೀಸ್ ಠಾಣೆ ಹಾಗೂ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ.
ಸರ್, ಟೈಲರ್ ವೀಸಾ ಇಲ್ಲ ಸರ್, ವೀಸಾ ಬೇಕಾ ಸರ್ ಇವ್ರಿಗೆ?
ಸರ್, ನೆನ್ನೆ ಅದೇನೋ ಇಟ್ಕೊಂಡು ಹೊಡೆದೇ ಬಿಟ್ರು ಸರ್ ನಮಗೆ ಇವತ್ತು. ಮೊದಲೇ ಇಲ್ಲಿ ಬಟ್ಟೆ ಎಲ್ಲ ಹರಿದಾಕಿ ಕೂದಲು ಹಿಡ್ದೆಲ್ಲ ಎಳ್ದು ನೋಡಿ ಸರ್, ಪಿನ್ ಹಾಕೊಂಬಂದಿದ್ದೀವಿ, ಅಷ್ಟು ಕಿತ್ತಾಕಿ ಇಲ್ಲೆಲ್ಲ ಇದಾಗಿದೆ ಸರ್, ಪರ್ಚಿದ್ದಾರೆ ನೋಡಿ ಸರ್. ಇಲ್ಲಿ ಬಟ್ಟೆ ಹರಿದಾಕಿ ಇಲ್ಲಿ ನೋಡಿ ಸರ್, ಇಲ್ಲಿ ಒಟ್ಟು ಅಂಗಡಿ ಬಿಡಲ್ವಂತೆ ಅವಳು, ಅಂಗಡಿ ಮಾತ್ರ ಬೇಕಂತೆ.